ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಗುರುವಾರ ಸಂಜೆ 5 ಗಂಟೆ, ಈಗ ವ್ಲಾಗ್ನ ಶುರು ಮಾಡತ್ತೀನಿ. ಹೆಚ್ಚಾಗಿ ನನ್ನ ಮಾರ್ನಿಂಗ್ ರುಟೀನ ನೀವು ನೋಡಿರ್ತೀರಿ, ಮತ್ತು ಕೆಲವೊಬ್ಬರು ನನಗೆ ಕಮೆಂಟ್ ಕೂಡ ಮಾಡಿರ್ತೀರಿ, ನಿಮ್ಮ ಈವ್ನಿಂಗ್ ರುಟೀನ್ ಕೂಡ ಶೇರ್ ಮಾಡ್ಕೋರಿ ಅಂತೇಳಿ. ಸೊ ಹೆಂಗೂ ನಾನು ಸ್ವಲ್ಪ ಫ್ರೀ ಇದ್ದೆ, ಹಾಗೆ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡಕತ್ತೇನೆ. ಜೊತೆಗೆ ಈಗ ನೋಡ್ರಿ, ಚಳಿಗಾಲ ಆಗಿರೋದ್ರಿಂದ 5 ಗಂಟೆಗೆನ ಎಷ್ಟು ಕತ್ಲು ಕತ್ಲು ಅನ್ಸೋದತ್ತೆ ಅಂದ್ರೆ ಹೊರಗೆ. ಮುಂಚೆ ಎಲ್ಲ ನಾನು 6 ಗಂಟೆಗೆ ವಾಕ್ ಹೋಗ್ತಿದ್ನಿ, ಏನೂ ತೊಂದರೆ ಇರಲಿಲ್ಲ, ಒಂಥರ ಫುಲ್ ಬಿಸಿಲು ಅನ್ಸೋದು. ಈಗ 5:30 ಕ್ರಾಸ್ ಆಯ್ತಂದ್ರೆ ವಾಕಿಂಗ್ ಹೋಗ್ಲೋ ಬೇಡ ಅಂತ ಯೋಚನೆ ಮಾಡ್ತಿರ್ತೇನೆ. ಬರ್ರಿ, ಈಗ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತೇನೆ. ಚಿಂಟುಗೆ ಮತ್ತು ಶ್ರೇಯಸ್ಗೆ ಏನಾದರೂ ಡೈಲಿ ಸಂಜೆ ಮಾಡಿಕೊಡ್ತೇನಲ್ಲ, ಹಾಗಾಗಿ ಇವತ್ತು ಚಪಾತಿ ರೋಲ್ ಮಾಡಿಕೊಡ್ಬೇಕು ಅಂದ್ಕೊಂಡು ಬೇಗ ಬೇಗ ಮಾಡಿಕೊಡತ್ತಿದ್ದೆ. ಮಧ್ಯಾಹ್ನ ಚಪಾತಿ ಪಲ್ಯ ಮಾಡಿದ್ದೆ, ಹೆಂಗೂ ಹಿಟ್ಟಿತ್ತು ಫ್ರಿಜ್ ಒಳಗೆ ಇಟ್ಟಿದ್ನಲ್ಲ, ಹಾಗಾಗಿ ಲಘು ಲಘುನ ಚಪಾತಿ ರೋಲ್ ಮಾಡಿಕೊಟ್ಟು ನೆಕ್ಸ್ಟು ನನ್ನ ಫ್ರೆಂಡ್ ಮನ್ಯಾಗ ಸತ್ಯನಾರಾಯಣ ಪೂಜೆ ಇತ್ತು. ಸೊ ಅರ್ಶಿನ ಕುಂಕುಮ ತೊಗೊಳಕ್ಕೆ ಬಾ ಅಂತ ಹೇಳಿದರು. ಹಾಗಾಗಿ ಆ ಕಡೆ ಹೋಗಕ್ಕೆ ಬೇಗ ಬೇಗ ನಾನು ಕೆಲಸ ಮುಗಿಸ್ಕೊಳತ್ತಿದ್ನಿ. ಬೇಗ ಹೋಗಿ ಬೇಗ ಬಂದ್ರೆ ಮತ್ತೆ ಎಕ್ಸ್ಟ್ರಾ ಕೆಲಸ ಮಾಡ್ಕೊಬೋದು, ಚಿಂಟುನೂ ಓದಿಸ್ಬೋದು. ಮತ್ತು ಚಪಾತಿ ರೋಲ್ ಅಂದ್ರೆ ಚಿಂಟುಗೆ ಭಾಳ ಅಂದ್ರೆ ಭಾಳ ಇಷ್ಟ. ಪ್ರತಿ ಸಾರಿ ಚಪಾತಿ ಮಾಡೋವಾಗೆಲ್ಲ ಹೇಳೋನು ಮಾಡಿಕೊಡು ಮಾಡಿಕೊಡು ಅಂತ. ನಾನು ಒಂದೊಂದು ಸಾರಿ ಸೌತೆಕಾಯಿ ಇರ್ತಿರ್ಲಿಲ್ಲ, ಒಂದೊಂದು ಸಾರಿ ಟೈಮ್ ಇರ್ತಿರ್ಲಿಲ್ಲ, ಹಾಗಾಗಿ ನಾಳೆ ನಾಳೆ ಅನ್ಕೊಂತ ಒಟ್ಟ ಮಾಡಿಕೊಟ್ಟಿರಲಿಲ್ಲ. ಸೊ ಫೈನಲಾಗಿ ಈಗ ಮಾಡಿಕೊಡತ್ತೇನೆ ನೋಡಿರಿ. ಅವ್ನಿಗೆ ಭಾಳ ಖುಷಿ, ಭಾಳ ಇಷ್ಟ ಇದನ್ನು ತಿನ್ನಬೇಕು ಅಂದ್ರೆ. ಭಾಳ ಏನು ಈಸಿ ಕೆಲಸ ಇದು, ಆದ್ರೆ ನನಗೆ ಮಾಡ್ಕೊಡೋಕ್ಕಾಗಿರ್ಲಿಲ್ಲ ಅಷ್ಟು. ಆದಷ್ಟು ಹೆಚ್ಚಾಗಿ ಸಂಜೆ ಟೈಮ್ ನಾನು ಹೆಲ್ದಿಯಾಗಿರೋದನ್ನು ಮಾಡ್ಕೊಡೋಕೆ ಟ್ರೈ ಮಾಡ್ತೇನೆ. ಮತ್ತು ಹಚ್ಕೊಂಡು ಬಂದಿರ್ತಾರಲ್ಲ, ಏನಾದರೂ ಅವ್ರಿಗೆ ಡಿಫ್ರೆಂಟಾಗಿ ಬೇಕಾಗ್ತಿರ್ತೈತಿ, ಹೆಲ್ದಿಯಾಗಿಯೂ ಇರಬೇಕು, ಟೇಸ್ಟಿಯಾಗಿರಬೇಕು, ಆ ಥರ ಮಾಡಿಕೊಟ್ಟಿರ್ತೇನೆ. ಚಪಾತಿ ರೋಲ್ಗೆ ಏನೂ ಇಲ್ಲರಿ, ಮಯೋನೀಸ್ ಬೇಕು. ಭಾಳ ದಿವಸ ಆಗಿತ್ತು ಮಯೋನೀಸ್ ತಂದಿಟ್ಟು, ಆದ್ರೆ ನಾಳೆ ನಾಳೆ ಅನ್ಕೊತ ಮಾಡೇ ಕೊಟ್ಟಿರಲಿಲ್ಲ. ಸ್ಕೂಲ್ಗೂ ಇದನ್ನು ಮಾಡಿಕೊಡಂತಾನು, ಬಟ್ ಏನಾಗ್ತೈತೆ ಅಂದ್ರೆ ನಾವು ರೋಲ್ ಮಾಡಿ ಇಟ್ಟಿರ್ತೇವಲ್ಲ, ಚಪಾತಿ ಎಲ್ಲ ಒಂಥರ ನೆಂದಂಗೆ ಆಗಿಬಿಡ್ತೈತಿ. ಹಾಗಾಗಿ ಬಿಸಿ ಬಿಸಿಯಾಗಿರುವಾಗಲೇ ತಿಂದರೆ ಟೇಸ್ಟ್ ಅಂದ್ಕೊಂಡು ಹೆಚ್ಚಾಗಿ ಮನ್ಯಾಗನ ಮಾಡಿಕೊಟ್ಟಿರ್ತೇನೆ. ಮತ್ತು ನಾನು ಉಳ್ಳಾಗಡ್ಡಿ ಸೌತೆಕಾಯಿನ ಸಣ್ಣದಾಗಿ ಹೆಂಚಿಟ್ಕೊಂಡಿದ್ನಿ, ಅದನ್ನು ಸೆಂಟ್ರ್ ಒಳಗೆ ನಾನು ಈ ರೀತಿ ಹಾಕತ್ತೇನೆ. ನೀವು ಬೇಕು ಅಂದ್ರೆ ಕ್ಯಾಪ್ಸಿಕಮ್ ಹಾಕ್ಬೋದು, ಸ್ವಲ್ಪ ಕ್ಯಾರೆಟ್ ತುರಿ ಹಾಕ್ಬೋದು, ನಿಮ್ಗೆ ಇಷ್ಟ ಆಗಿರುವಂಥ ತರಕಾರಿನ ಸೇರಿಸ್ಕೊಂಡು ಮಾಡ್ಬೋದು. ಜಸ್ಟ್ ನಾನು ಉಳ್ಳಾಗಡ್ಡಿ ಮತ್ತು ಸೌತೆಕಾಯಿ ಸೇರಿಸಿ ಈ ರೋಲ್ನ ಮಾಡಕತ್ತಿದ್ನಿ. ಅಗದಿ ಟೇಸ್ಟ್ ಇರ್ತೈತೆ ರೀ. ನೋಡ್ರಿ, ನಂಗೆ ನೆಗಡಿ ಇನ್ನೂ ಕಡ್ಮೆನೂ ಆಗಿಲ್ಲ, ಮಾತಾಡೋಕ್ಕೂ ಆಗವಲ್ತು, ಗಂಟ್ಲಂತೂ ಒಂಥರ ಗುಸು ಗುಸು ಅನ್ಸಾಕತ್ತಿತ್ತು.
ಇದನ್ನು ಸೆಂಟ್ರೊಳಗೆ ನಾನು ಕಟ್ ಮಾಡಿರ್ತೇನೆ. ಫುಲ್ ರೋಲ್ ಹಿಡ್ಕೊಂಡು ತಿನ್ನೋಕ್ಕಾಗೋದಿಲ್ಲಲ್ಲ, ಹಾಗಾಗಿ ಈ ರೀತಿ ಕಟ್ ಮಾಡಿರ್ತೇನೆ ನೋಡಿರಿ. ಈ ಥರ ಯಾವ ಬೇಕಾದರೂ ತರಕಾರಿನ ಉಪಯೋಗಿಸ್ಕೊಂಡು ನೀವು ರೋಲ್ನ ಮಾಡ್ಬೋದು. ಚಪಾತಿ ಮಾಡಾಕತ್ತಾಗಿಂದ ಚಿಂಟು ಅವಾಗಿಂದ ಕೇಳಾಕತ್ತಿದ್ದ.
ಫೈನಲ್ ಆಗಿ ನಮ್ಮ ಚಿಂಟು ಭಾಳ ದಿವಸದಿಂದ ಕೇಳಾಕತ್ತಿದ್ದ ಚಪಾತಿ ರೋಲ್ ಮಾಡಿಕೊಡು ಅಂತೇಳಿ. ಈಸಿ ಕೆಲಸ ಆದರೆ ನಾನು ನಾಳೆ ನಾಳೆ ಅನ್ಕೊಂತ ಹೇಳಿ ಪಾಪ ಎಷ್ಟೋ ತಿಂಗಳಾಗಿತ್ತು. ಇವತ್ತು ಅವನ ಆಸೆ ಈಡೇರತ್ತತ್ ನೋಡ್ರಿ. ಈಗ ಕೊಡ್ತೇನೆ ಅವಂಗ. ತಗೋ ತಿನ್ನು, ಇಷ್ಟ ಆಗೈತಿಲ್ಲ ಹೇಳು. ಬೇಗ ತಿನ್ಬೇಕ, ಫಾಸ್ಟಾಗಿ ತಿನ್ಬೇಕು. ಹೆಂಗೈತಿ? ಇಷ್ಟ ಆಯಿತು? ಹಾಂ, ಓಕೆ.
ನಾನು ಆಲ್ರೆಡಿ ಹೇಳ್ದಂಗೆ ಅಲ್ಲಿ ಕುಂಕುಮ ಕರೆದಿದ್ರು ಸತ್ಯನಾರಾಯಣ ಪೂಜೆದ್ದು. ಸೊ ಅಲ್ಲಿ ಹೋಗಬೇಕಲ್ಲ, ಹಾಗಾಗಿ ಅರಿವಿ ಎಲ್ಲ ಮಡಚಿಟ್ಟ ಹೋಗೋಣಪ್ಪ, ಬಂದಿಂದ ಆಗಂಗಿಲ್ಲ ಅಂದ್ಕೊಂಡು ಎಲ್ಲ ನಾನು ಅರಿವಿ ಎಲ್ಲ ಮಡಚಿಡೋದು, ಸಣ್ಣ ಪುಟ್ಟ ಎಲ್ಲ ಕೆಲಸ ಮಾಡಿಕೊಂಡು ಒಂದು 6:30ಗೆ ಆ ಥರ ಹೋಗ್ಬೇಕಂತ ಅಂದ್ಕೊಂಡೇನಿ. ಚಿಂಟುನೂ ನೋಡಿ ಸ್ಕೂಲಿಂದ ಬಂದ ತಕ್ಷಣ ಯೂನಿಫಾರ್ಮ್ ಕೂಡ ಅಲ್ಲೇ ಒಗೆದ್ಬಿಟ್ಟಿದ್ದ. ಸೊ ಅವನ್ನೆಲ್ಲ ತೆಗೆದು ಅರ್ವಿ ಎಲ್ಲ ಮಡಚಿಟ್ಟು ಮತ್ತು ಚಿಂಟುನೂ ಬರತ್ತಿದ್ದ, ಅವನನ್ನು ಕರ್ಕೊಂಡು ಹೋಗಬೇಕು. ಎಲ್ಲಾದರೂ ಹೋಗ್ತೇನೆ ಅಂದ್ರೆ ಫಸ್ಟ್ ಅವನ ರೆಡಿಯಾಗಿರ್ತಾನೆ. ಮತ್ತು ನನಗೇನು ಹೊಂಟೇನಲ್ಲ ಕುಂಕುಮಕ್ಕೆ, ಅವ್ರ ಮಗಳು ಚಿಂಟು ಯಾವಾಗಲೂ ಜೋಡಿ ಆಡ್ತಿರ್ತಾರೆ. ಸಂಜೆ ಆದ್ರೆ ಚಿಂಟು ಅಲ್ಲೇ ಹೋಗೋದು, ಒಂದು 5 ಗಂಟೆಗೆ ಹೋದ್ರೆ 6, 6:30ವರೆಗೂ ಅಲ್ಲೇ ಆಟ ಆಡ್ತಾನೆ. ಆಕೆ ಹೆಸರು ತ್ರಿಷಾ. ಜಸ್ಟ್ ಈಗ ಫೋನ್ ಮಾಡಿದ್ಲು, ಇನ್ನೂ ಬಂದಿಲ್ಲ, ಚಿಂಟುನ ಕರ್ಕೊಂಡು ಬನ್ನಿ ಅಂಥೇಳಿ. ಮತ್ತು ಎಲ್ಲಾರ ಹೋಗಬೇಕು ಅಂದ್ಕೊಂಡು ಕೆಲಸ ಮುಗಿಸ್ಬೇಕಾದ್ರೆ ಕೆಲಸಗಳ ಮುಗಿಯಂಗಿಲ್ಲ ರೀ. ನನಗೆ ಭಾಳ ಸಲ ಎಕ್ಸ್ಪೀರಿಯೆನ್ಸ್ ಇದು. ಕೆಲವೊಮ್ಮೆ ಬೆಳಗ್ಗೆ ಬೆಳಗ್ಗೆ ಸಿಟಿಗೆ ಹೋಗ್ಬೇಕಂತ ಕೆಲಸ ಮಾಡ್ತಿರ್ತೀನಿ, ಕೆಲಸನ ಮುಗಿಯೋದಿಲ್ಲ. ಭಾಳ ಸಲದ ಎಕ್ಸ್ಪೀರಿಯೆನ್ಸ್ ರೀ ಇದು.
ಸೊ ಫ್ರೆಂಡ್ಸ್ ನೋಡ್ರಿ, ಈಗ ಟೈಮು 6:40. ಎಲ್ಲ ಕೆಲಸ ಎಲ್ಲ ಮುಗಿಸಿ ಆ ಕಡೆ ಹೊಂಟೇನಿ. ಆಲ್ರೆಡಿ ಲೇಟ್ ಆಗೈತಿ, 6 ಗಂಟೆಗೆ ಬಾ ಅಂದಿದ್ರು. ಸಿಂಪಲಾಗಿ ಸೀರೆ ಉಟ್ಕೊಂಡೇನಿ, ಜಸ್ಟ್ ಕುಂಕುಮಕ್ಕೆ ಬಾ ಅಂದಿದ್ರಲ್ಲ, ಹಾಗಾಗಿ ಪೂಜೆ ಎಲ್ಲ ಬೆಳಿಗ್ಗೆನೇ ಮುಗ್ದೈತಿ. ಈಗ ಬರೀ ಕುಂಕುಮ ತೊಗೊಳಕ್ಕೆ ಬಾ ಅಂದಿದ್ರು. ಬೆಳಗ್ಗೆನೂ ಬಾ ಅಂದಿದ್ರು. ನನಗೆ ಇನ್ನು ಕೆಲಸ ಎಲ್ಲ ಅಲ್ಲೇ ಉಳಿತಾವು, ಸಾಯಂಕಾಲ ಹೋದ್ರ ಅಂದ್ಕೊಂಡು ಹೋಗಲಿಲ್ಲ. ಸಂಜೆನೇ ಕುಂಕುಮ ತೊಗೊಳಕ್ಕೆ ಹೋದ್ರಾಯ್ತಂತ. ಸೊ ನೋಡಿರಿ, ಸಿಂಪಲ್ ಸೀರೆ ಉಟ್ಕೊಂಡೇನಿ, ಆ ಕಡೆ ಹೋಗ್ಬೇಕೀಗ. ನನಗೆ ಈ ಥರ ಸಿಂಪಲ್ ಸೀರೆಗಳಂದ್ರೆ ಭಾಳ ಇಷ್ಟ ರೇಷ್ಮೆ ಸೀರೆಗಳಿಗಿಂತ. ರೇಷ್ಮೆ ಸೀರೆ ಉಟ್ಕೊಂಡ್ಬಿಟ್ರೆ ಎಲ್ಲಿ ಹೊಲ್ಸಾಗ್ತೈತೋ, ಅಲ್ಲಿ ಕುತ್ಕೋಬೇಕು ಇಲ್ಲಿ ಕುತ್ಕೋಬೇಕು ಅನ್ನೋ ಥರ ಅನಿಸ್ತೈತಿ, ಕಂಫರ್ಟೇಬಲೇ ಇರಂಗಿಲ್ಲ ನನಗಂತೂ. ಈ ಥರ ಸೀರೆ ಉಟ್ಕೊಂಡ್ರೆ ಯಾವ ಟೆನ್ಷನ್ ಇರೋದಿಲ್ಲ, ಆರಾಮಾಗಿ ಲೈಟ್ ವೆಯ್ಟು ಒಂಥರ. ನನಗಂತೂ ಭಾಳ ಇಷ್ಟ ಈ ಥರ ಸೀರೆ ಉಟ್ಕೊಳ್ಳೋದಂದ್ರೆ, ಸಿಂಪಲ್ ಸೀರೆಗಳು. ಹೊರಗಡೆ ಹೋದಾಗಂತೂ ಇಂಥ ಸಿಂಪಲ್ ಸೀರೆನ ನಾನು ಹೆಚ್ಚಾಗಿ ಉಟ್ಕೊಳ್ಳೋದು. ನಮ್ಮ ಚಿಂಟು ಕೂಡ ಆಲ್ರೆಡಿ ರೆಡಿಯಾಗಿ ಕುಂತಾನು. ಎಲ್ಲದಾನ ನೋಡ್ರಿ, ಇಲ್ಲಿ ಕಾಣಿಸ್ವಲ್ತು. ಹಾಂ, ಇಲ್ಲದಾನ. ನನಗಿಂತ ಮೊದಲ ರೆಡಿಯಾಗಿ ಕುಂತಿರ್ತಾನೆ ಎಲ್ಲಾದರೂ ಹೋಗ್ಬೇಕಂದ್ರೆ. ಯಾವಾಗ ಹೋಗೋದು, ಎಷ್ಟು ಗಂಟೆಗೆ ಹೋಗೋದು ಅಂತ ಅವಾಗಿಂದ ಕೇಳತ್ತಿದ್ದ. ಇನ್ನು ಬಂದ ಮೇಲೆ ನನಗಿನ್ನೇನು ಕೆಲಸ ಮಾಡೋಕ್ಕಾಗಂಗಿಲ್ಲ ಅಂಥೇಳಿ ಅಡುಗೆ ಒಂದು ಬಿಟ್ಟು ಎಲ್ಲ ಕೆಲಸನೂ ಮುಗಿಸೇನಿ. ಇನ್ನು ಆ ಕಡೆ ಹೋಗಿ ಬಂದು ಇನ್ನು ಚಿಂಟುನ ಓದಿಸ್ಬೇಕು. ಜೊತೆಗೆ ಇನ್ನೇನಪ್ಪ ಅಂದ್ರೆ ಭಾಳ ಹತ್ತಿರ ಇರೋದು ಅದು ಮನೆ, ಇಲ್ಲೇ ಒಂದು ನಿಮಿಷ ಹಿಂಗೆ ಹೋಗಿ ಹಿಂಗೆ ಬರ್ಬೋದು. ಸೊ ಹಾಗಾಗಿ ಒಂದು 10-15 ನಿಮಿಷದೊಳಗಡೆ ಬೇಗ ಬಂದು ಒಂದು 7 ಗಂಟೆಯಿಂದ ಚಿಂಟುನ ಓದಿಸ್ಬೇಕು ಅಂತ ಅಂದ್ಕೊಂಡೇನಿ.
ಹಂಗೆ ಇವ್ರ ಹೆಸರು ಸ್ಮಿತಾ. ಇವರು ಬೇಸಿಕಲಿ ಗದಗ್ನವರು, ನಮ್ಮ ಏರಿಯಾದೊಳಗೆ ಇರೋದು ಇವ್ರ ಮನೆ. ಮತ್ತು ಇವ್ರ ಅತ್ತೆ ಇದ್ದಾರಲ್ಲ, ನನಗಂತೂ ಭಾಳ ಕ್ಲೋಸು. ಹೆಚ್ಚಾಗಿ ನಾನು ಇವ್ರ ಮನೆ ಕಡೆ ಬಂದ್ರಂತೂ ಭಾಳ ಮಾತಾಡ್ತೇನೆ ಆಂಟಿ ಜೊತೆ. ಆಂಟಿ ಅಂತೂ ನನ್ನ ಕಂಡ್ರೆ ಭಾಳ ಇಷ್ಟಪಡ್ತಾರೆ, ಜೊತೆಗೆ ಏನಾದರೂ ಸ್ಟೋರಿ ಹೇಳ್ಕೊಂಡು ಕೂತ್ಕೊಂಡಿರ್ತಾರೆ. ಬೋರ್ ಆದಾಗೆಲ್ಲ ಬರ್ತಿರ್ತೇನೆ ನಾನಿಲ್ಲೇ. ಹಾಗಾಗಿ ಒಂದು ಸ್ವಲ್ಪ ಟೈಮ್ ಇಟ್ಕೊಂಡೇ ಬಂದಿದ್ನಿ, ಒಂಚೂರು ಮಾತಾಡಿ ಒಂದು ಸ್ವಲ್ಪ ಹೊತ್ತು ಕುಂತು ಹೋದ್ರಾಯ್ತು ಅಂತ ಹೇಳಿ. ಸಿಂಪಲ್ಲಾಗಿ ಮಾಡಿರ್ತಾರೆ ಪ್ರತಿ ವರ್ಷ ಸತ್ಯನಾರಾಯಣ ಪೂಜೆ. ಬೆಳಗ್ಗೆನೇ ಪೂಜೆ ಎಲ್ಲ ಆಗಿತ್ತು, ಹೋಮ ಎಲ್ಲ ಆಗಿತ್ತು. ಸಾಯಂಕಾಲ ಪ್ರತಿ ವರ್ಷ ಎಲ್ಲರೂ ಕುಂಕುಮಕ್ಕೆ ಕರೆದಿರ್ತಾರೆ. ಹಾಗೆ ದೇವ್ರ ಪ್ರಸಾದ ಹಚ್ಕೊಳಕ್ಕೆ ಕೊಡಕತ್ತಿದ್ರು. ನನ್ಗೆ ಬೆಳಗ್ಗೆನೇ ಬರ್ಬೇಕಂತ ಭಾಳ ಅಂದ್ಕೊಂಡು ಕೆಲಸ ಎಲ್ಲ ಇದ್ವು, ಇನ್ನು ಕೆಲಸ ಬಿಟ್ಟು ಹೋಗೋಕ್ಕಾಗಂಗಿಲ್ಲ. ಆರಾಮ್ ಸಂಜೆ ಹೊತ್ತು ಕೆಲಸ ಮುಗಿಸ್ಕೊಂಡು ಹೋದ್ರೆ ಆರಾಮಾಗಿ ಒಂದು ಸ್ವಲ್ಪ ಕೂತು ಬರ್ಬೋದು ಅಂತ ಹೇಳಿ ಟೈಮ್ ಇಟ್ಕೊಂಡು ಹೋಗಿದ್ದೆ ಸಾಯಂಕಾಲ. ಮತ್ತು ಇಲ್ಲಿ ನೋಡಿರಿ ಪೂಜೆ ಮಾಡಿದಾರೆ ಈ ಕಡೆ, ಸತ್ಯನಾರಾಯಣ ಪೂಜೆ. ಒಳ್ಳೆಯದು, ಮನೆ ಒಳಗೆ ಅವಾಗವಾಗ ಪ್ರತಿ ವರ್ಷ ಸತ್ಯನಾರಾಯಣ ಪೂಜೆ ಮಾಡಿಸ್ತಾ ಇದ್ರೆ ಮನೆಗೆ ಒಳ್ಳೇದಾಗ್ತತಿ ಅಂತ ಹೇಳ್ತಾರೆ. ಹಂಗೆ ಇವಳು ಯಾನ ಸ್ಮಿತಾ ಅವ್ರ ಮಗಳು ನಾಚ್ಕೊಳತ್ತಿದ್ಲು. ಮತ್ತು ಆಂಟಿ ನಾನು ಭಾಳ ಕ್ಲೋಸಾಗಿ ಮಾತಾಡ್ತೇನೆ ಅಂತ ಹೇಳಿದ್ನಲ್ಲ ಇವ್ರ ಜೊತೆನ. ಇಲ್ಲಿ ಹೋಮ ಮಾಡಿದ್ರಲ್ಲ, ಇಲ್ಲಿ ಗಣಪತಿದು ರಂಗೋಲಿ ಒಳಗೆ ಡಿಸೈನ್ ಮಾಡಿದ್ರು ನೋಡ್ರಿ, ನೋಡತ್ತಿದ್ನಿ ಒಂದು ರೌಂಡು.
ನಾವು ಮಾತಾಡೇ ಮಾತಾಡ್ತೀವ.
ಶೇಕ್ ಆಗ್ತಾ ಇದೆಯಲ್ಲೋ ಯಾಕೆ?
ಈ ಕಡೆ ಒಂದು ದೇವಸ್ಥಾನ ಇದೆ, ಈ ಕಡೆ ಒಂದು
ಮಾತುಗಳೆಲ್ಲೂ ಸ್ಟಾಪ್ ಆಗಲ್ಲ. ಅದೇನೆ ವಿಡಿಯೋ ತಗೋತಾರಲ್ಲ ಇವರು.
ಹೌದಾ?
ಹಂಗಾಗಿ
ಆ ನಾಲ್ಗೆಲ್ಲ ನಂಬಿಡ ಬಿಡು.
ನೀವು ಆಡಿಯೋ ಇದು ಮಾಡಿರ್ತೀರ ಚೇಂಜ್.
ಹ್ಞೂ.
ಕೆಲವೊಂದ್ಸರಿ ಅದೇನಾದ್ರೂ ಬ್ಯಾಕ್ ಗ್ರೌಂಡ್ ಹಂಗೆ ಹಿಂಗೆ ಅಂದ್ರೆ ತೆಗ್ದಿರ್ತೀವಿ, ಇಲ್ಲ ಅಂದ್ರೆ ನ್ಯಾಚುರಲ್ ಆಗಿದ್ರೆ ಹಂಗೆ.
ವಾಸಿನೇ ಆಗ್ತಾ ಇಲ್ಲ. ಎಷ್ಟು ತಿಂಗಳಾಯ್ತು ಹಿಂಗಾಗಿ ಮೂಮೆಂಟ್ ಮಾಡ್ತಾ ಇದ್ರೆ ಆಗ್ತಾ ಇಲ್ಲ.
ಸ್ಟಾಪ್ ಮಾಡಕ್ ಶುರು ಮಾಡಿದ್ರ? ಇವತ್ತು ಆಫೀಸ್ ರಜಾ ಹಂಗಂದ್ರೆ?
ಇದು ಮಾಡ ಏನು ಅವನೇನು ಹೇಳ್ತಾನೆ, ಮುಷ್ಟಿನೇ ಬಿಗಿ ಹಿಡಿಯಂಗಿಲ್ಲ ನೀವು.
ನಾವು ರಜಾ, ಇವರಿಬ್ರಿಗೂ ರಜಾ. ಇವತ್ತು ಬ್ಯಾಡ್ಮಿಂಟನ್ ಚಕ್ಕರ್. ಹೌದಾ?
ಇದು ಅದು ಸೇರ್ತಾ ಇರ್ತದೆ ಮೂಳೆಗೆ, ಮೂಳೆ ಮೇಲೆ ಮಾಂಸ ಬಿಟ್ಕೊಂಡಿರುತ್ತೆ.
ಬ್ಯಾಡ್ಮಿಂಟನ್ ಇತ್ತು 4:30ರಿಂದ 6.
ಹಂಗೆ ಫ್ರೆಂಡ್ಸ್ ಯಾರಾದರೂ ಸಿಕ್ಕರೆ ಮಾತಂತೂ ಮುಗಿಯಂಗಿಲ್ಲ, ಮಾತೇ ಮಾತು, ಎಲ್ಲ ಹೆಣ್ಮಕ್ಳ ಕತೆ ಇದೆ ನೋಡ್ರಿ. ಹಂಗೆ ಇವತ್ತಿನ ಪುಟ್ಟ ವ್ಲಾಗ್ನೂ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡೇನಿ, ಯಾಕಂದ್ರೆ ನನಗೆ ಕೋಲ್ಡ್ ಆಗಿರೋದ್ರಿಂದ ಮಾತಾಡೋಕ್ಕೂ ಆಗವಲ್ತು. ಸೊ ಮತ್ತೆ ಸಿಗೋಣ ಮತ್ತೊಂದು ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, thank you, ಧನ್ಯವಾದ.